ಮಕ್ಕಳ ಹೇಳ್ರು, ಸಾಲಿ ಗೊತ್ತಾಗೈತಿ. ಹ್ಮ್ ಅಣ್ಣನ ಮುಖ ನೋಡ್ಲಾರ ನೀವ್ ಹೆಂಗ್ ಹೇಳ್ತೀರಪ್ಪ?
ಮಕ್ಕಳೇ ಎದ್ದೇಳ್ರಪ್ಪ.
ಹ್ಮ್
ದೇವ್ರಿಗೆ ನಮಸ್ಕಾರ ಮಾಡ್ರಿ.
ಸಾಲಿಗೆ ಹೋಗಪ್ಪ, ಹೊತ್ತಾಗೈತಿ.
ನಾ ಸಾಲಿಗೆ ಹೋಗಂಗಿಲ್ಲ. ದಿನ ದಿನ ಯಾರ್ ನಡ್ಕೊಂತ ಹೋಗ್ಬೇಕು? ನನ್ ಸೈಕಲ್ ತಂದ್ ಕೊಟ್ರೆ ನಾ ಸಾಲಿಗೆ ಹೋಗ್ತೀನಿ, ಇಲ್ಕಂದ್ರ ಹೋಗಂಗಿಲ್ಲ.
ಏನಾರ ಮಾಡು, ನಿಮ್ಮ ಅಣ್ಣ ಬರ್ತಾನ, ನಿಮ್ಮ ಅಣ್ಣಗೆ ಹೇಳು.
ಬರ್ಲೇ ಅಲ್ಲ ಅಣ್ಣ, ನಾ ಸೈಕಲ್ ಕೊಡ್ಸಿದ್ರ ನಾ ಸಾಲಿಗೆ ಹೋಗ್ತೀನಿ, ಇಲ್ಕಂದ್ರ ಹೋಗಂಗಿಲ್ಲ ಅಂತ ಹೇಳ್ತೀನಿ.
ಏನಾರ ಮಾಡಪ್ಪ, ಮನ್ಯಾಗ ಕೆಲ್ಸ ಅದ, ಕೆಲ್ಸ ಮಾಡ್ಕೋತೀನಿ ಅಲ್ಲಿ.
ಯಾಕಪ್ಪ ಗಿಡ್ಡ, ಇನ್ನೂ ಸಾಲಿಗೆ ಹೋಗು ಹೊತ್ತಾಗಿಲ್ಲ ನಿನಗ?
ಸಾಲಿಗೆ ಹೋಗುದಿಲ್ಲ ಅಂತ, ಸಾಲಿ ದೂರ ಐತಂತ, ಸೈಕಲ್ ಕೊಡ್ಸ್ರ ಅಟ್ಟೆ ಹೋಗ್ತೀನಿ, ಇಲ್ಲಿಕಂದ್ರ ಹೋಗುದಿಲ್ಲ ಅಂತ ಹಠ ಮಾಡ್ಕೋತ ಕೂತಾನ.
ಅಷ್ಟೇ ತಾನೇ, ಆದಷ್ಟು ಬೇಗ ಒಂದು ಹೊಸ ಸೈಕಲ್ ಕೊಡಿಸ್ತೀನಂತ. ಈಗ ಸಾಲಿಗೆ ಹೋಗಪ್ಪ.
ಕಾಲ್ ನೋವಣ.
ಕಾಲು ನೋವಾ ಮರಿ?
ಹ್ಞೂ ಅಣ್ಣ.
ಒಂದ್ ಕೆಲಸ ಮಾಡು, ನೀನು ಇಲ್ಲಿ ಕುಂದೂರು, ನಾನು ನಿನ್ ಕರ್ಕೊಂಡ್ ಹೋಗ್ತೇನೆ.
ಹ್ಞೂ ಅಣ್ಣ. ಅಣ್ಣ ಓಡ್ಬೇಡಣ್ಣ, ನಿನ್ನ ಕಾಲ್ ಬ್ಯಾನಕ್ಕವು.
ಮತ್ತ ಸಾಲಿಗೆ ಲೇಟ್ ಆಗಿ ಹೋದೆ ಅಂದ್ರ ಮಾಸ್ತರ್ ನಿನಗ್ ಹೊಡ್ದಂದ್ರ ನಿನಗ್ ಬ್ಯಾನ್ ಆಗಲ್ಲ. ಹೋಗ್ ಬಾ ರಾಜ.
ಅಣ್ಣ ಟಾಟಾ.
ಏ ನಿಂದ್ರಲೇ,
ಏ ಹೋಗಮ್ರೆ, ಮತ್ತೆ ತಮ್ಮ ಹತ್ತಿರ್ತದ ಬೆನ್ನ ಹತ್ಬೇಡಿ.
ನಿನಗ್ ಬಿಡುದಿಲ್ಲ ಇವತ್ತ.
ನಾ ಸಿಗಂಗಿಲ್ಲ ನನ್ ಕೈಯಾಗ.
ಏ ನಿಂದ್ರಲೇ, ಇವತ್ ನಿನ್ನ ಚಡ್ಡಿನೇ ಹರಿತ್ರಿ ಮಗನ.
ಓ ಹೋ ಹೋ ಹೋ, ಲೇ ಲೇ, ನಿಮ್ಮಿಂದಾನೇ ಲೇ ಅವ ನಮ್ಮ ತಮ್ಮ ಹಾಳಾಗಿದ್ದು. ಮೊದಲು ಎಟ್ಟು ಶಾಣೆ ಐತ್ ನಾವ.
ಓಣ ಎದಕ್ ಬೈತು ಓಣ ನಮ್ ದೋಸ್ತರಿಗೆ? ಓಣಾಗೆಲ್ಲ ಓಡಾಡ್ಸೋ ಅಸಹ್ಯ ಮಾಡ್ಕೋತ.
ಏನಂತೀನಿ ಲಡ್ದುಲಾಟನ ಬಾ ಇಲ್ಲಿಗ.
ನಾ ಬರಂಗಿಲ್ಲ ಈಗ, ನೀ ಹೊಡಿತಿ ನನಗ.
ಬರ್ತೇನ ಎರಡು ಮುಕ್ಕುಳಿ ಮ್ಯಾಗ ಲಗಾಸ್ಲೀಗ ನಾನೇ ಅಲ್ಲಿ ಬಂದ.
ಬರ್ತೀನಿ ಬರ್ತೀನಿ.
ಲೇ, ನಿಮ್ ಜನ್ಮಕ್ ನಾಚಿಕೆರ ಬರ್ತಿಲ್ಲ. ನಮ್ ತಮ್ಮನ್ ಕರ್ಕೊಂಡು ತಿರುಗ್ಬ್ಯಾಡ್ರಿ, ಅವನ್ ಜೊತಿ ಸೇರ್ಬ್ಯಾಡ್ರಿ ಅಂತೀರಿ, ಮತ್ತ ಅವನ ಮುಕ್ಕಳ್ಯಾಗ ಹೋಗ್ತೀರಪ್ಪ. ನೀವು ಹಾಳಾಗೋದು ಅಲ್ದ ನಮ್ ತಮ್ಮಗೂ ಹಾಳ ಮಾಡ್ತೀರಿ. ನಾಚಿಕೆ ಬರಲ್ಲ ನಿಮಗ? ಹೊಟ್ಟಿಗೆ ಅನ್ನ ತಿತ್ತೀರಿ ಏನ್ ಅಂಡ ಕರಿತಿತ್ತೀರಿ? ಮಾಡ್ಯಾನ ಮಕ್ಕಳೇ ಒಯ್ದು. ಥೂ, ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಇನ್ನೊಂದ್ಸಲ ಈ ಕಡೆ ಬಂದ್ರಿ ನೋಡ್ರಿ ಇಲ್ಲಿ ಹೆಂಗದ ಬಡಿಗಿ. ನಾಲ್ಕು ಮುಕ್ಕುಳಿ ಮ್ಯಾಗ ಲಗಾಸ್ತೆ ತಿಳ್ಕೊ, ನಾಲ್ಕು ದಿನ ಹೇಲ್ ಬರಲ್ಲ ಮಕ್ಕಳೇ ನಿಮಗ.
ಅವ್ರಿಗೆ ಯಾಕ್ ಬೈತೀನಿ?
ಏ ಸುಮ್ಮಿಗ, ಇಲ್ಲಾಂದ್ರ ಕೊಡ್ತಿ ನೋಡಿ ಈಗ ಬಾಯಿಗೆ.
ಓಣ ಎದಕ್ ಬೈತಿ ಓಣ? ದೋಸ್ತರು ಮುಂದೆಲ್ಲ ಅಸಹ್ಯ ಮಾಡ್ಕೋತ.
ಸುಮ್ ಕುಂತಿ ಸರಿ ಈಗ ನೀ. ಅಲ್ಲಿ ನಾ ಇಷ್ಟು ಭಯಾಕತ್ತಿ ನಿಮಗ, ಗಪ್ಚುಪ್ ನಿಂತಿರಿ ಅಲ್ಲೇ ಬಾಯಾಗ ಉಂಡಿ ಗಿಂಡಿ ಇಟ್ಕೊಂಡ್ರೇನ?
ಅಣ್ಣ, ನೀ ಚಾ ಮಾಡ್ಕೊಂಬ ಹೋಗು, ಆಮೇಲೆ ಮಾತಾಡುಮು.
ಏನು ಚಾ ಮಾಡ್ಕೊಂಡ್ ಬರ್ಬೇಕ ನಿಮ್ ಮುಖಕ್ಕ? ಆ ಮತ್ ಕೆಲಸ ಏನಾಯ್ತು ನಿಂದು?
ಓಣ ಇವತ್ ಗ್ಯಾರಂಟಿ ಕೆಲ್ಸ ಅವ್ನಿಗೆ ಕೆಲ್ಸಕ್ಕೆ ಹೋಗ್ತೀನಿ.
ಹಾ, ಹೋಗಬೇಕ್ ನೀವತ್ತ. ಹೋಲಿಲ್ಲ ಅಂದ್ರ ನೋಡಿ ಇಲ್ಲ ಗಜ್ಜ.
ಮನಿ ಕಡೆ ಬರಬೇಡ ಅಂತ ಅಂದಿನಿಲ್ಲ, ನಾನು ಬರ್ತೀನಿ ಅಂತ ಹೇಳಿದೆಲ್ಲ. ಅವ ನಿಮ್ ಇಬ್ಬರಿಗೆ ಹೊಯ್ಕೊಳಕತ್ತೀನಿ. ಕಿವ್ಯಾಗ ಗೆಜ್ಜೆ ಇಟ್ಕೊಂಡಿರೇನ? ಇಬ್ರು ಹತ್ತಿ ಇಟ್ಕೊಂಡಿರೇನ?
ಮತ್ತೇನ್ ಮಾಡ್ಬೇಕು? ನಿಮ್ಮ ಮನಿ ಕಡೆ ಬಂದ್ರ ನಿಮ್ಮ ಅಣ್ಣ ಬರೇ ಬೈಯೋದ ಮಾಡ್ತಾನ. ಲೇ ಗಿಡ್ಡ, ಹತ್ತಿ ನಾವು ಕಿವ್ಯಾಗ ಹತ್ತಿ ಇಟ್ಕೊಂಡ್ ಬಂದೀವಿ.
ಚಲೋ ಮಾಡಿರಲ್ಲಪ್ಪ. ಓಣ ಜಲ್ದಿ ಚಾ ತಂಬರೋಣ.
ಲೇ ನಾಷ್ಟ ಗಿಷ್ಟ ಮಾಡ್ಕೊಂಬ ಅನ್ನ, ಬರೇ ಚಾನ ಹೇಳ್ತೀಯನ?
ಮುಚ್ಕೊ ಕುಂದಿರ್ತಿ, ನಾಷ್ಟ ಬೇಕಂತ ನೀವು ನಾಷ್ಟ.
ತಗೋರಿ ಚಾ.
ಚಾ ಮಸ್ತ್ ಐತ್ ನೋಡೋಣ.
ಚಾ ಮಸ್ತ್ ಐತಿ ಅಂತೇಳಿ ಮಸಗ ಗಿಸ್ಗ ಹೊಡ್ಯಾಕ ಹೋಗ್ಬ್ಯಾಡ ನನಗ. ಏನ ಸ್ವಲ್ಪ ದಿನ ದಿನ ಕೆಲ್ಸಕ್ಕೆ ಹೋಗು, ಉಡಾತನ ಮಾಡುದು ಬಿಡು. ಏನ ಮದ್ವಿ ಮಾಡ್ಕೊಳ್ಳೋದು ಮನಸ್ಸು ಐತೆ ಏನ್ ಇಲ್ಲಿಂದು? ಏ ನೀವಾರ ಸ್ವಲ್ಪ ಹೇಳ್ರಿ ಅವಂಗ.
ಇಲ್ಲ ಅವನು, ನಾವು ಹೇಳ್ತೀವಿ ನೀ ಕೆಲ್ಸಕ್ಕೆ ಹೋಗಪ್ಪ ಅಂತ, ನಮ್ಮ ಮಾತ್ ಕೇಳೋದೇ ಇಲ್ಲವ.
ಏ ಇಲ್ಲ ಅಲ್ಲಣ್ಣ, ಕಾಲೇಜ್ ಮತ್ ಕೇಳಬೇಡ, ನಾವ್ ಕೆಲ್ಸಕ್ಕೆ ಹೋಗ್ತೀವಿ.
ಆಯ್ತ ಹೋಗ್ಬರ್ರಿ, ಆ ಕಡೆ ಈ ಕಡೆ ತಿರ್ಗಾಡ್ಬ್ಯಾಡ್ರಿ.
ಏ ನಡುದಾರಾಗ ಯಾಕೆ ಸೈಕಲ್ ನಿಂದರ್ಸು, ಸೈಡ್ ನಿಂದರ್ಸು, ಮಂದಿ ಅಡ್ಡಾಡ್ತಾರ ಅನ್ನೋದು ಗೊತ್ತಾಗಲ್ಲ. ಹೊಟ್ಟಿಗೆ ಏನ್ ತಿಂತಿ?
ಹೊಟ್ಟಿಗ ಶೀರಾ ಉಪ್ಪಿಟ್ಟು ತಿಂತೀನಿ, ನೀನು ಹಡಿತೇನೋ ಒಂದ್ ಗಜ್ ಶೀರಾ ಉಪ್ಪಿಟ್ಟು.
ನೀ ಶಿರಾ ಉಪ್ಪಿಟ್ಟಾರ ತಿನ್ನು, ಬದ್ನಿಕಾಯಿ ತಿನ್ನು. ನೀ ಮೊದಲ ಸೈಡ್ ಸರಿ, ಮಂದಿ ಅಡ್ಡಾಡ್ತಿರ್ತಾರ.
ರೋಡೇ ನಿಮ್ಮ ಅಪ್ಪಂದ ಐತೆ ಒಂದ್ ಸೈಡ್ ಸರಿ ಅನ್ನಕ.
ರೋಡ ನಮ್ಮ ಅಪ್ಪಂದು ಅಲ್ಲ, ನಿಮ್ಮ ಅಪ್ಪಂದು ಅಲ್ಲ, ಸರ್ಕಾರದದ. ನಮ್ ಜೋಡಿ ದಿನ ದಿನ ಜಗಳ ತೆಗಿಲಾರೆ ಊಟ ಹೋಗಲ್ಲ ನಿಮಗ ಬಾಡನ್ ಮಕ್ಕಳೇ.
ಯಾರಿಗ್ ಬಾಡ್ಯನ್ ಮಗ ಅಂತಿಲ್ಲ ನೀ?
ಏ ಮಾಮ, ನೀ ಬರ ಹ್ಞೂ, ನಿನಗೆ ಇಲ್ಲೇ ಸಣ್ಣ ಕಡ್ತೀನಿ ನಿನಗೆ. ಏನಾಯ್ತು ನಿಂದ? ಏಯ್
ಏನಾತ ಗಂಡ ಮಗ ಆತ.
ಏ ಸರಿ ರೀ, ಏನಾಯ್ತು? ಮೂರು ಮಂದಿಗೆ ಹಿಡಿದು ಪಚ್ ಪಚ್ ಹೊಡಿತೀನಿ ಮಗ, ಬಗಲಾಗ ಇಟ್ಕೊಂಡು ಮೂರು ಮಂದಿಗೆ ನಾಟಕ ಹಚ್ಚಿರಿ ಬಂದಿರಿ.
ಏ ಇರ್ಲಿ ಬಾ ಬಾ, ಏ ಬಾ ಬಾ ಬಾ, ಇರ್ಲಿ ಬಾ ಇರ್ಲಿ ಬಾ.
ಏನೋ ಪಚ್ ಪಚ್ ಚಿಗ್ತ್ಯಾ ಎಲ್ಲ ನೋಡಿ ನಾನು ಒಂದ್ ಸೈಕಲ್ ತಂದು ಹಾರಾಡಕತ್ತೀರ ನೀವು.
ಇನ್ನು ಮುಕ್ಕಳಾಕ ದಮ್ ಇದ್ರ ನಮ್ಮಂತ ಸೈಕಲ್ ತಂದ್ ಹಚ್ಚ ರೇಸಿಗೆ ಹಚ್ಚಮ್ಮಂತ ನಾಳೆಗೆ.
ತಂದು ತೋರಿಸ್ತೀನಿ ರೇಸಿಂಗ್ ಹಚ್ಚಮ್ಮ.
ನಿನ್ನೆ ಬಾಳ ಮಾತಾಡಿದ್ರಿ ಶಂಕಲ್ ತರ್ತೀನಿ ಅಂತ ಎಲ್ಲದ ನಿಮ್ ದೋಸ್ತ?
ಬರ್ತಾನ್ ತಡಿ, ಸ್ವಲ್ಪ ವೇಟ್ ಮಾಡು.
ಎಲ್ಲಿ ಬರ್ತಾನ?
ಇಲ್ಲೇನ್ ನೋಡ್ತಿ, ಅಲ್ಲಿ ನೋಡ ಹೆಂಗ್ ಬರಾಕತ್ತಾನ ನಮ್ಮ ಗಿಡ್ಡ ಹುಲಿ.
ಮಾರಿ ಏನ್ ನೋಡ್ತಿ, ಹಚ್ಚುಂಬ ರೇಸಿಂಗ್ ಸೈಕಲ್.
ಶೇ, ಗಿಡ್ಡ ಸೋತಲಿಪ್ಪ.
ಮರ್ಯಾದೆ ಕಳೆಯಿಟ್ಟಲ್ಲಿ ಅಪ್ಪ ಅವ.
ಸೋತಪ್ಪ ಸೋತ ಏ ಸೋತ್ ಕೇಸ್ ಮೋತಿ ನೋಡ ಎಲ್ಲ ಕೂತಾರ ಮೋತಿ ಮಾಡ್ದ ಮಾಡ ಸೋತೈತಪ್ಪ ಸೋತೈತಪ್ಪ ಸೋತೈತೆ ಹೆಂಗ್ ಮಾಡ್ದ? ಬಸ್ಸ ಗೆದ್ದ ಬಸ್ಸ ಗೆದ್ದ ಅವ್ನು ಮೂಡ್ಕಂತ ಸೈಕಲ್ ತಂದ್ ಕೇಶ್ ಮಗ ರೇಸಿಗತ್ತಾನ. ರೇಸಿಗೆ ಹೆಂಗಿತ್ತು ಬಗನಿಗೆ ಊಟ?
ನಿನ್ನ ಮುಕ್ಕಳ ದಮ್ಮ ಐತೆ, ನನ್ನ ಮುಕ್ಕಳ ದಮ್ಮ ಐತೆ, ಗೊತ್ತಾಗ್ತಿಲ್ಲ.
ಹೆಂಗ ಸೋತ ನೋಡು, ಸೋತ ಹೆಂಗಿತ್ತದ.
ಹೆಂಗ್ ಸೋತ ನೋಡ.
ಸೋತಿನ ದಿಮಾಕ್ ಮಾಡ್ಬ್ಯಾಡ್ರಿ. ನಾ ಇನ್ನೊಂದ್ ಸೈಕಲ್ ತಂದೆ ತರ್ತೀನಿ ಹೊಸಾದು, ಅವಾಗ ಐತ್ ನಿಮ್ಗೆ ಒಬ್ಬೊಬ್ಬರಿಗೆ.
ಅಣ್ಣ ಅಣ್ಣ, ನನಗೊಂದು ಹೊಸ ಸೈಕಲ್ ಬೇಕಂದ್ರೆ ಬೇಕು.
ಗಿಡ್ಡ, ಹೊಸ ಸೈಕಲ್ ತಗೊಳ್ಳುವಂತ ಅವಶ್ಯಕತೆ ಏನೈತಿ ಈಗ ನಿನಗ?
ನಾನು ಸೈಕಲ್ ಬೇಕಣ್ಣ, ಸೈಕಲ್ ಕೊಡ್ಸಿದ್ರ ಅಟ್ಟ ನಾ ಕೆಲ್ಸಕ್ಕೆ ಹೋಗ್ತೀನಿ, ಇಲ್ಕಂದ್ರೆ ಹೋಗಂಗಿಲ್ಲ.
ದುಡಿ, ದುಡ್ಯಾಕ ಹೋಗು, ಅಂದಾಗ ನಿನಗ್ ಸೈಕಲ್ ಬರುತ್ತ.
ಸೈಕಲ್ ಕೊಡ್ಸಿದ್ರ ಅಟ್ಟ ನಾ ಕೆಲ್ಸಕ್ಕೆ ಹೋಗ್ತೀನಿ, ಇಲ್ಕಂದ್ರೆ ಹೋಗಂಗಿಲ್ಲ. ಸೈಕಲ್ ಮ್ಯಾಗ ಬ್ರದರ್ ಗಿಫ್ಟ್ ಅಂತ ಹಾಕಿಸ್ತೀನಿ. ಅಣ್ಣ, ಸೈಕಲ್ ಫುಲ್ ಸ್ಲೋ ಹೊಡ್ತೀನಿ ಅಣ್ಣ. ಮನ್ಯಾನು ಹೆಂಡಿ ಕಸ ಬಳಿತೀನಣ್ಣ, ಬಾಂಡೆ ಮುಸ್ರಿ ತಿಕ್ತೀನಣ್ಣ, ಆಮೇಲೆ ಬುತ್ತಿ ಕಟ್ಕೊಂಡು ಕೆಲ್ಸಕ್ಕೆ ಹೋಗ್ತೀನಣ್ಣ.
ಗೆಡ್ಡ, ನಾ ಇದೀನಿ ಗೌಂಡಿ ಮೇಸ್ತ್ರಿ, ಟಾಟಾ ಬಿರ್ಲಾನ ಮಗ ಅಲ್ಲ. ನಿನಗ್ ಸೈಕಲ್ ಅಲ್ಲ, ಅದ್ರ ಗಾಲಿನೂ ಕೊಡ್ಸಂಗಿಲ್ಲ ಮಗನ.
ನನ್ ಸೈಕಲ್ ಬೇಕು, ನಾ ಊಟ ಉಣ್ಣಂಗಿಲ್ಲ, ನಾ ಮನಿ ಬಿಟ್ಟು ಹೋಗ್ತೀನಿ.
ಮನೆ ಬಿಟ್ಟು ಹೋಕ್ಯಾ? ಹೋಗ್ ಮನಿ ಬಿಟ್ಟು.
ನಾ ಹೋಗ್ತೀನಿ.
ಗಿಡ್ಡ ಬಾ, ನಿನಗ್ ನಾಳೆ ಒಂದು ಹೊಸ ಸೈಕಲ್ ಕೊಡಿಸ್ತೀನಿ ಅಂತ.
ಯಾವಾಗ ಕೊಡಿಸ್ತೀನಿ ನನ್ನ ಸೈಕಲ್?
ಮುಂಜಾನೆ ಕೊಡಿಸ್ತೀನಿ ನಿನಗ, ಸರ್ಪ್ರೈಸ್ ಕೊಡ್ತೀನಿ ಅಂತ.
ಹ್ಞೂ ಆಯ್ತಾಳಣ್ಣ, ನಾ ಮುಂಜಾನೆ ತನ ಊಟನೇ ಮಾಡಂಗಿಲ್ಲ.
ನಿನಗೇನ್ ತಂದಿನಿ ಹೇಳು?
ಏನ್ ತಂದಿ ಅಣ್ಣ?
ಸೈಕಲ್.
ಎಲ್ಲೈತಿ?
ಅಲ್ಲೈತ್ ನೋಡು.
ಏನ್ ಲೇವ ಮತ್ತೆ ಬಂದ ನಿನ್ನೆ ಸೋತಾಗೇನ ಗಿಡಗುಂಡಿ?
ಇವತ್ತು ಸೋತಕ್ಕ ನಾಳೆ.
ನಿನ್ನೆದೈತಿ ಮಗನೇ, ಇವತ್ತು ತುಂಬಾ ರೇಸಿಂಗ. ನನ್ ತ್ಯಾಗ ಪವರ್ ಐತೆ ನಿಲ್ಲ ತೋರಿಸ್ತೀನಿ. ಬಾಡೇನ ಮಗನೇ.
ಇವತ್ತು ಇಡ್ತೀನಿ ಬಾ ನಿನ್ನ ಬಗ್ನಿಗ್ ಊಟ.
ಯಾರು ಇಡ್ತಾರ ನೋಡೇ ಬಿಡು ಬಾ ಮಗನೇ.
ಹೋಲಿ ಹೋಲಿ, ಅವ್ನು ತೋರಿಸ್ಲಿ ಇವತ್ತನು. ಹಾ ನೇತಿ, ಆ ಹುಡುಗನ ಕೈಯಾಗ ಸೋತಪ್ಪ ಇದು. ನೇತಿ ಸೈಕಲ್ ಹೊಡ್ಯಾಕ ಬರಲ್ಲ, ಕಿಶಾಕ ಬರಲ್ಲ, ಏನು ಅಲ್ಲೇ ನೀ ಆ ಹುಡುಗನ್ ಸೊಲ್ಸಕ್ಕಾಗಿಲ್ಲ ಅಲ್ಲಿ ನನಗೆ.
ಈ ಸಲ ಹೆಂಗಿಟ್ಟ ಬಗನಿ ಗೂಟ.